ಇಲ್ಲಿಂದ ಅವರು ಬಂದಿದ್ದಾರೆ. ಅವ್ರ ವಿಷಯ ಗೊತ್ತಾಗ್ತಿದ್ದಾಗೇನೆ. ಪುಟ್ಟರಂಗ ಶೆಟ್ಟರು ಅವರು ಬೆಳಗಾವಿ ಅಧಿವೇಶನದಲ್ಲಿದ್ದರು, ಅವರು ದಾವಣಗೆರೆ ಬಿಟ್ಟಿದ್ದಾರೆ. ಅವ್ರಿಗೂ ಫೋನ್ ಮಾಡಿದೆ ನಾನು, ನರೇಂದ್ರ ಅವ್ರಿಗೂ ಮಾತನಾಡಿದೆ, ಅವರು ಬೆಳಗಾವಿಯಿಂದ ಬರ್ತಾ ಇದ್ದಾರೆ. ಈಗ ನಾನು ತಕ್ಷಣ ವಿಷಯ ಗೊತ್ತಾದಾಗ ನನಗೆ ಬೇರೆ ಕಾರ್ಯಕ್ರಮಗಳಿದ್ದು ಅದೆಲ್ಲವನ್ನ ಬದಿಗಿಟ್ಟು ಇಲ್ಲಿಗೆ ಯಾತಕ್ಕೆ ಬಂದೆ ನಾನು. ನನಗೆ 10 ಜನ ತೀರ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿ ಬಂದಾಗ ಎಲ್ಲ ಒಂದು ಕಡೆ ನನ್ನ ಮನಸ್ಸು ತಡೀಲಿಲ್ಲ ನಾನು. ಅದರಿಂದ ನಾನು ತಕ್ಷಣ ಇಲ್ಲಿಗೆ ಧಾವಿಸಿ ಬರ್ತಕ್ಕಂಥದ್ದೇನಿದೆ, ಇವತ್ತು ಪಾಪ ಇಲ್ಲೊಂದು ಹೆಣ್ಣು ಮಗಳು ಇಲ್ಲೆಲ್ಲ ಇದ್ದಾಳೆ, ಪಾಪ BSc ಮಾಡ್ತಾ ಇದ್ದೇನೆ ಅಂತ ಹೇಳಿದ್ಲು. ತಂದೆ ತೀರ್ಕೊಂಡು ಹೋಗಿದ್ದಾಳೆ, ತಂದೆ ತೀರ್ಕೊಂಡು ಹೋಗಿದ್ದಾರೆ, ತಾಯಿ ಸ್ವಲ್ಪ ಸೀರಿಯಸ್ ಅಂತಕ್ಕಂಥದ್ದನ್ನ ಇಲ್ಲೇನು ಹೇಳ್ತಾ ಇದ್ದಾಳೆ, ನನಗೆ ಯಾರೂ ಇಲ್ಲ, ನನಗಿಬ್ಬರು ಒಬ್ಬ ತಮ್ಮ ಒಬ್ಬ ತಂಗಿ ಇದ್ದಾಳೆ, ನಮ್ಮ ಕುಟುಂಬಕ್ಕೆ ಏನೂ ಆಧಾರ ಇಲ್ಲ ಅಂತಕ್ಕಂಥದ್ದನ್ನ ಪಾಪ ಹೆಣ್ಣು ಮಗಳು ಇಲ್ಲಿ ಹೇಳ್ತಾ ಇದ್ದಾಳೆ. ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಆ ಪಾಪ ಅವಳ ಧೈರ್ಯಕ್ಕೆ ನಿಜಕ್ಕೂ ನಾನು ಮೆಚ್ಕೋಬೇಕಾಗ್ತದೆ. ಇವತ್ತು ತಂದೆ ಅವಳ ಕಣ್ಣು ಮುಂದೆ ಇಲ್ಲ, ಜನ್ಮ ಕೊಟ್ಟಂತ ತಂದೆ ತೀರ್ಕೊಂಡು ಹೋಗಿದ್ದಾನೆ, ತಾಯಿ ಸೀರಿಯಸ್ ಆಗಿದ್ದಾಳೆ ಅಂತಕ್ಕಂಥ ಮಾತನ್ನ ಈ ಹೆಣ್ಮಗಳು ಏನು ಹೇಳ್ತಾ ಇದ್ದಾಳೆ, ಆ ಹೆಣ್ಮಗಳಿಗೆ ಹೇಳಿದ್ದೇನೆ, ಧೈರ್ಯವಾಗಿ ನಿನ್ನ ತಂದೆ ತಾಯಿಯ ಒಂದು ವಿಷಯ, ತಾಯಿಗೆ ಯಾವುದೇ ರೀತಿಯಲ್ಲಿ ಅನಾಹುತ ಆಗದೇ ಇರತಕ್ಕಂಥ ಪ್ರಾರ್ಥನೆ ಮಾಡ್ಕ, ತಂದೆ ತೀರ್ಕೊಂಡು ಹೋಗಿರ್ತಕ್ಕಂಥದ್ದು ಏನಿದೆ ಸರ್ಕಾರದಿಂದ ಎಲ್ಲ ರೀತಿಯ ಸೌಕರ್ಯಗಳನ್ನು ಮಾಡಿಕೊಡ್ತೀವಿ. ಅಧಿಕಾರಿಗಳಿಗೆ ಹೇಳಿದ್ದೇನೆ, ನಾಳೆ ಕ್ರಮೇಶ್ ಸ್ಥಳಕ್ಕೆ ಹೋಗಿ ಇವತ್ತು ಜಿಲ್ಲಾಧಿಕಾರಿಗಳು ತಕ್ಷಣ ಹಲವಾರು ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಏನು ಸರ್ಕಾರದ ವತಿಯಿಂದ ಇಂಥ ಒಂದು ಕೆಟ್ಟ ಘಟನೆಯನ್ನು ಇವತ್ತು ಆದಷ್ಟು ಜೀವಗಳನ್ನು ಉಳಿಸಬೇಕು ಅಂತ ಹೇಳಿ ಪಾಪ ನಿರಂತರವಾಗಿ 2-3 ಗಂಟೆಗಳ ಕಾಲ ಶ್ರಮ ಪಟ್ಟಿದ್ದಾರೆ. ಇಲ್ಲಿ ಕಾಮಗೆರೆಯಲ್ಲಿರ್ತಕ್ಕಂಥ ಒಂದು ಸಣ್ಣ ಆಸ್ಪತ್ರೆ ಏನಿದೆ ಅಲ್ಲಿ ಯಾವುದೇ ರೀತಿಯಲ್ಲಿ ICU ಯೂನಿಟ್ಗಳಿಲ್ಲ, ಸಣ್ಣ ಆಸ್ಪತ್ರೆ ಅದು. ಕೆಲವ್ರನ್ನ ಕೊಳ್ಳೇಗಾಲಕ್ಕೆ ಶಿಫ್ಟ್ ಮಾಡಿದ್ರು, ಕೆಲವ್ರನ್ನ ಮೈಸೂರಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆಗಳು ಪ್ರಾರಂಭ ಆಯಿತು. ಕಾಮಗೆರೆನಲ್ಲಿ ಸುಮಾರು 40 ಜನ ಸಣ್ಣ ಆಸ್ಪತ್ರೆಯಲ್ಲಿ ತಗೊಂಡೋಗಿ ಸೇರಿಸಿದ್ದಾರೆ. ನಂತರ ನನ್ನ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಮೈಸೂರಿನ ಜಿಲ್ಲಾಧಿಕಾರಿಗಳಿಗೆ ಮತ್ತು ಚಾಮರಾಜನಗರದ ಜಿಲ್ಲಾಧಿಕಾರಿಗಳಿಗೆ ಸಾಯಂಕಾಲ 7:30ನಲ್ಲಿ ಅವರಿಗೆ ಒಂದು ಸಲಹೆ ಕೊಟ್ಟೆ. ಖಾಸಗಿಯ ಒಂದು ಆಂಬುಲೆನ್ಸ್ಗಳನ್ನಾದರೂ ನೀವು ICU unit ಇರ್ತಕ್ಕಂಥ ಆಂಬುಲೆನ್ಸ್ಗಳನ್ನು ತಕ್ಷಣ ನೀವು ನಿಗದಿ ಮಾಡಿ, ಮೈಸೂರಿನಿಂದ ಇರಲಿ, ಚಾಮರಾಜನಗರ, ಕೊಳ್ಳೇಗಾಲದ ಇರ್ತಕ್ಕಂಥ ಪ್ರೈವೇಟ್ ಇರ್ತಕ್ಕಂಥ ಆಂಬುಲೆನ್ಸ್ಗಳನ್ನು ಇವತ್ತು ತಾವು ತೆಗೆದುಕೊಂಡು ತರ್ತಕ್ಕಂಥದ್ರ ಮುಖಾಂತರ ಎಲ್ಲರನ್ನೂ ಮೈಸೂರಿಗೆ ಶಿಫ್ಟ್ ಮಾಡಿ ಅಂತಕ್ಕಂಥದ್ದನ್ನು ತಕ್ಷಣ ಸೂಚನೆ ಕೊಟ್ಟೆ. ಅಭಿರಾಮ್ ಅವರು ತಕ್ಷಣ ಇಲ್ಲಿ ಆಸ್ಪತ್ರೆಗೆ ಬಂದು ಇಲ್ಲಿ ಬರ್ತಕ್ಕಂಥ ಎಲ್ಲ ನಮ್ಮ ಪೇಷಂಟ್ಗಳನ್ನ ನೋಡೋದಷ್ಟೇ ಅಲ್ಲ, ಪುಟ್ಟರಾಜು ಅವ್ರಿಗೆ ಫೋನ್ ಮಾಡಿದೆ ಚೆನ್ನೈನಿಂದ. ಪುಟ್ಟರಾಜುಗೆ ಫೋನ್ ಮಾಡಿ ಎಲ್ಲಿದೆಯಪ್ಪ ಅಂದರೆ ಪಾಂಡವಪುರದಲ್ಲಿದ್ದೇನೆ ಅಂತ ಹೇಳಿದ್ರು ನಮ್ಮ ಮಂಡ್ಯ ಜಿಲ್ಲಾ ಮಂತ್ರಿ. ತಕ್ಷಣ ಅವ್ರಿಗೆ ಹೇಳಿದೆ, ತಾವು ನೀವು ಮೈಸೂರಿಗೆ ತಕ್ಷಣ ಹೋಗಿ ಏನೇನು ಸ್ಥಳೀಯವಾಗಿ ಏನೇನು ಸಮಸ್ಯೆಗಳಾಗಿದೆ ಅದನ್ನು ನನ್ನ ಗಮನಕ್ಕೆ ತರಬೇಕು ಅಂತ ಹೇಳ್ದ 10-15 ನಿಮಿಷದಲ್ಲೇ ಪಾಂಡವಪುರದಲ್ಲಿ ಬಂದರು. ಅಲ್ಲಿಂದ ಈಗ ನಿರಂತರವಾಗಿ ಇಲ್ಲೇ ಇದ್ದಾರೆ ಅವ್ರು, ಇವತ್ತು ರಾತ್ರಿಯಲ್ಲೇ ಇಲ್ಲೇ ಇರ್ತಾರೆ. ಅದೇನೋ ಪುಟ್ಟರಾಜು ಅವರ ಒಂದು ನನಗೆ ಇದು ಗೊತ್ತಿಲ್ಲ, ನನಗೆ ಒಂದು ಬಾರಿ 19 ಜನ ನಿಮ್ಮ ಮೈಸೂರು ರಸ್ತೆ ನಂಜನಗೂಡು ರಸ್ತೆ ತೀರ್ಕೊಂಡು ಹೋದಾಗ 39 ಜನ ಅವತ್ತು ಅವರ ಒಂದು ಸಂದರ್ಭದಲ್ಲಿ ಶ್ರಮ ಏನಿದೆ ಆ ಕ್ಷೇತ್ರದಲ್ಲಿ ಆದಂಥದ್ದು.
32.
ಮೊನ್ನೆ 30 ಜನ ತೀರ್ಕೊಂಡೋದಾಗ ಅವ್ರು ನಡ್ಕೊಂಡಂಥ ರೀತಿಯಲ್ಲಿದೆ. ತಕ್ಷಣ ನಾನು ಹೇಳಿದ ತಕ್ಷಣ ಇಲ್ಲಿ ಬಂದು ಎಲ್ಲರ ಜೊತೆ ಒಂದು ಧೈರ್ಯ ತುಂಬತಕ್ಕಂಥ ಕೆಲಸ ಏನು ಮಾಡಿದ್ದಾರೆ ಪುಟ್ಟರಾಜು ಅವರಿಗೆ ವಿಶೇಷವಾಗಿ ಇಂಥ ಒಂದು ಸನ್ನಿವೇಶದಲ್ಲಿ ಆ ಜನತೆಗೆ ಸ್ಪಂದಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು.